Hi, hello, good evening. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಜಾತ್ರೆಯ ಹಿಂದಿನ ದಿನದ ವಿಡಿಯೋ ಆಗಿರುತ್ತೆ. ಜಾತ್ರೆಗೆ ಹೋಗೋಣ ಅಂತೇಳಿ ಬಿಫೋರ್ ಹಿಂದಿನ ದಿನ ಎಲ್ಲನೂ preparation ಎಲ್ಲ ಮಾಡ್ಕೊತಾ ಇದ್ದು. ಹಾಗೆ ನಮ್ಮನೆ ಬಾಡಿಗೆಗಿದ್ದರು, ಅವರು ಕೂಡ ಬಂದಿದ್ದರು, ಸರ್ಸಮ್ಮ ಆಂಟಿ ಅಂತ. ಪ್ರತಿ ಹಬ್ಬದಲ್ಲಿ ಅಥವಾ ಪ್ರತಿ ಏನೋ ಒಂದು ನಮ್ಮ ಮನೇಲಿ ಒಂದು ವಿಶೇಷ ನಡೀತಾ ಇದೆ ಅಂದರೆ ಕಂಪಲ್ಸರಿ ಹಾಜರಾಗ್ತಾರೆ. ನಾವು ಕರೀಲಿ ಕರೀದೇ ಇರಲಿ, ಅವ್ರ ಮನೆ ಒಂದು ರೀತಿ ಫಂಕ್ಷನ್ ಥರನೇ ಬಂದು ನಮಗೆಲ್ಲಾನು ಹೆಲ್ಪ್ ಮಾಡ್ತಾರೆ. Thank you so much aunty. ನೀವು ಈ ನನ್ನ ವಿಡಿಯೋ ನೋಡ್ತೀರಾ ಅಂತ ಗೊತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ನಾಳೆಗೆ ಜಾತ್ರೆ ಇರೋದ್ರಿಂದ ಎಲ್ಲ preparation ನಡೀತಾ ಇತ್ತು. ಬಿಫೋರೇನೆ ಏನೇನೆಲ್ಲ ಹಬ್ಬದ ಅಡುಗೆ ಮಾಡಬೇಕು, ಅದಾದಮೇಲೆ ಆರತಿಗೆಲ್ಲ ಮಾಡಬೇಕಾಗಿತ್ತು, ಅದನ್ನು ಕೂಡ ಮಾಡ್ತಿದ್ದು. ಹಾಗೆ ಈ ಪಾಪು ತುಂಬ ಸಖತ್ತಾಗಿ ಏನೇನೋ ಡೈಲಾಗ್ಸ್ ಎಲ್ಲ ಮಾಡ್ತಿತ್ತು.
ಕಾಂತಾರ ಹೆಂಗಪ್ಪ ಮಾಡೋದು? ಕಾಂತಾರ ಹಿಂಗೆ ನ್ಯಾಲ್ಗೆ ಕಣ್ಣು ಕಣ್ಣು ನ್ಯಾಲ್ಗೆ ನ್ಯಾಲ್ಗೆ ಹಿಡಿಬೇಕು.
ಆ್ಯಂಡ್ ಕಾಂತಾರ ಅದೆಲ್ಲ ಮೂವಿದು ಮಾಡ್ತಿತ್ತು, ಅದನ್ನು ಕೂಡ ನಾನು ರೆಕಾರ್ಡ್ ಮಾಡಿ ಹಾಗೆ ಹಾಕಿದ್ದೀನಿ ನೋಡಿ.
ಎತ್ಕೊಡಿ ಎತ್ಕೊಡಿ, ನ್ಯಾಲ್ಗೆ ಇಟ್ಕೊಂಡು ಎತ್ಕೊಡಿ.
ತುಂಬ ಜಾಸ್ತಿ ಇದು ಮುಗೀತು.
ಅವ್ರು ವಿಡಿಯೋ ಮಾಡ್ಕೊಂತವ್ರೆ ಕೊಡ, ಆಮೇಲೆ ಕೊಡ್ತೀನಿ.
ಇಲ್ಲ.
ಹ್ಞೂ ಹ್ಞೂ ಮಾಡು, ಇವಾಗ ಮಾಡು. ನ್ಯಾಲ್ಗೆ ಹಿಡಿ. ಹ್ಞೂ ನ್ಯಾಲ್ಗೆ. ಹ್ಞೂ ಮಾಡ್ಕೊಂತ ಮಾಡ್ಕ.
ನಾಚಿಕೆ ಆಗೋಯ್ತು.
ಹ್ಞೂ ಹ್ಞೂ ಹಿಂಗೆ ಮಾಡು. ಆ, ಮಾಡು. ಕಣ್ಣು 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 ಕಣ್ಣು. ಹ್ಞೂ ಹಿಂಗೆ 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 ಹಿಂಗೆ. ಅಲ್ಲಿ ನೋಡು ಅಕ್ಕನ. ಹ್ಞೂ ನ್ಯಾಲ್ಗೆ ನ್ಯಾಲ್ಗೆ. ಹ್ಞೂ
ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಗೊತ್ತಾ
ಹ್ಮ್.
ಯಾವಾಗಿಂದ ಕಣಿ ಮಾತಾಡ್ತೀನಿ.
ಅವಾಗಿಂದ. ಇದೆಲ್ಲ ಹಿಡಿತಾ ಇದೆಯಾ ಕೆಳಗಡೆದೆಲ್ಲ ಇದೆಲ್ಲ?
ಹ್ಮ್.
ಹಾಗೆ ಒಂದು ರೌಂಡು ಜಾತ್ರೆಗೆ ಹೋಗಿ ಬರೋಣ, ಯಾಕೆಂದರೆ ಹಿಂದಿನ ದಿನ ಕೊಂಡ ಎಲ್ಲ ಹಾಕ್ತಾರೆ. ಹಾಗೆ ಒಂದು ರೌಂಡು ಜಾತ್ರೆಗೆ ಹೋಗಿ ನೋಡ್ದು, ಕೊಂಡ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. Thank you so much.